ಬುದ್ಧಿ ಬರಬೇಕು, ಏನ್ ಮಾಡ್ಬೇಕು? ಯಪ್ಪ, ಬುದ್ಧಿ ಬರೋ ಅಂಥದ್ದಲ್ಲ ಕಣೆ, ಅದು ಹುಟ್ಟದಾಗ್ಲೇ ಇರ್ತದೆ, ಮನುಷ್ಯನಿಗೆ ಜೆನೆಟಿಕಲಿ ಬಂದ್ಬಿಟ್ಟಿರ್ತದೆ. ಆದ್ರೆ ಆ ಬುದ್ಧಿನ ಏನ್ ಮಾಡ್ತಾರೆ, ಬುದ್ಧಿ ಅನ್ನೋದು ಸೆಂಟ್ರಲ್ ಇದೆ, ಸದ್ಬುದ್ಧಿ ಕಡೆಗೆ ಹೋಗ್ತಾರೆ ಅಥವಾ ದುರ್ಬುದ್ಧಿ ಕಡೆಗೆ ಹೋಗ್ತಾರೆ. ಬುದ್ಧಿ ಇಲ್ಲದಿರೋ ಮನುಷ್ಯ ಯಾರು ಇಲ್ಲ. ಇದಾರೆ ಯಾರು ಅಂತಂದ್ರೆ ಕೋಮಾ ಸ್ಟೇಜ್ ಅಲ್ಲಿ ಇರ್ತಾರಲ್ಲ, ಇವ್ರಿಗೆ ಪಾಪ ಬುದ್ಧಿ ಇರಲ್ಲ. ನಿಮಾನ್ಸಲ್ಲಿ ಹುಚ್ಚ ಹಾಸ್ಪಿಟ್ಲಲ್ಲಿ ಇರ್ತಾರಲ್ಲ, ಪಾಪ ಇವ್ರಿಗೆ ಬುದ್ಧಿ ಇರಲ್ಲ. ಪ್ರಜ್ಞಾಹೀನರಾಗಿರ್ತಾರಲ್ಲ, ಇಂಥವ್ರಿಗೆ ಬುದ್ಧಿ ಇರಲ್ಲ. ಈ ಮೂರು ಜನಕ್ಕೆ ಬಿಟ್ಟು ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಪ್ರಾಣಿ ಪಕ್ಷಿ ಎಲ್ಲ ಜೀವಿಗಳಿಗೂ ಬುದ್ಧಿ ಇದೇ ಇದೆ, ಇದ್ದೇ ಇದೆ, ಇರುತ್ತೆ, 100% ಇರುತ್ತೆ. ಆದರೆ ಆ ಬುದ್ಧಿನ ಉಪಯೋಗಿಸ್ಕೊಳಕ್ ಬರಲ್ಲ. ಇದೇ ಮೂಲ ನಮ್ಮೆಲ್ಲರಿಗೂ ಗ್ರಾಚಾರ ಬಂದಿರೋದು ಏನು, ದರಿದ್ರ ಯಾಕೆ ಅಂತಂದ್ರೆ ಆ ಬುದ್ಧಿನ ಉಪಯೋಗಿಸ್ಕೊಳಕ್ ಬರಲ್ಲ ಅಷ್ಟು. ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು? ಸೊ ಈಗ ತಾನೇ 1 ಅವರ್ ಕ್ಲಾಸ್ ಮುಗಿಸ್ಬಿಟ್ಟು ಬಂದು ಏನನ್ನ ಮಾಡಬಾರ್ದು, ಏನ್ ಮಾಡಬೇಕು, ಹೇಗೆ ಮಾಡಬೇಕು, ಈ ತ್ರಿಶಕ್ತಿಗಳನ್ನ ಅಳವಡಿಸ್ಕೊಳ್ಳಿ ನೀವು ನಿಮ್ಮ ಜೀವನದಲ್ಲಿ ಅಂತ. ಅದೇ ರೀತಿ ಬುದ್ಧಿ ಬರಬೇಕು, ಬರಕ್ಕಾಗಲ್ಲ, ಅದು ಆಲ್ರೆಡಿ ಇನ್ಬಿಲ್ಟ್ ಇದೆ, ಒಳಗಡೆ ಇದೆ, ನಮ್ಮೊಳಗಡೆ ಇದೆ. ನಮಗೆ ಗೊತ್ತು ಯಾವ ಯಾವ ಸಮಯಕ್ಕೆ ಏನು ಮಾಡಬೇಕು. ನಿನಗೆ ಯಾರಾದರೂ ಹುಚ್ಚ ಒಯ್ಯೋದು ಹೇಳ್ಕೊಡ್ಬೇಕಾ, ಕಕ್ಕ ಮಾಡೋದು ಹೇಳ್ಕೊಡ್ಬೇಕಾ? ಬುದ್ಧಿ ಇಲ್ಲದೆ ಇದ್ರೆ ಅಲ್ಲೇ ಮಾಡ್ಕೊಂಡ್ಬಿಡ್ತೀಯ, ಯಾಕೆ ಹೋಗ್ತೀಯ ಬಾತ್ರೂಮ್ಗೆ? ನಿನಗೆ ಬುದ್ಧಿ ಇದೆ ಖಂಡಿತವಾಗ್ಲು. ವಯಸ್ಸಾದ್ಮೇಲೆ ಯೌವನಕ್ಕೆ ಬರ್ತೀಯಾ, ನಿನಗೆ ಮದುವೆ ಆಗ್ತದೆ, ನಿನಗೇನು ಸೆಕ್ಸ್ ಮಾಡೋದು ಹೇಳ್ಕೊಡ್ಬೇಕಾ? ಬುದ್ಧಿ ಇದೆ ಕಣಯ್ಯ, ಒಳಗಡೆ ಇದೆ, ಇನ್ಬಿಲ್ಟ್ ಇದೆ, ಖಂಡಿತವಾಗ್ಲೂ ಇನ್ಬಿಲ್ಟ್ ಇದೆ. ಅದನ್ನ ಏನು ಹೇಳ್ಕೊಡೋದು ಬೇಕಾಗಿಲ್ಲ. ನಿದ್ದೆ ಬರ್ತದೆ, ಮಲ್ಕತ್ತೀಯ, ಯಾಕೆ ಮಲ್ಕತ್ತೀಯ? ನಿನಗೆ ಬುದ್ಧಿ ಇಲ್ಲ ಅಂದ್ರೆ ನೀನು ಎಚ್ಚರವಾಗಿ ಜಾಗರಣೆ ಮಾಡ್ತಾ ಇರ್ತೀಯ, ಮಲ್ಕತ್ತಿಯಲ್ಲ. ಸೊ ಬಾಡಿಗೆ ಗೊತ್ತು, ನಿನಗೆ ಗೊತ್ತಿಲ್ಲ ಅಂದ್ರೂ ನಿನ್ನ ಬಾಡಿಗೆ ಗೊತ್ತು ಯಾವ್ಯಾವ ಸಮಯದಲ್ಲಿ ಏನೇನು ಮಾಡಬೇಕು ಅಂತ. ನಿಮ್ಮೆಲ್ಲರಿಗೂ ಇಲ್ಲಿ ಬರುವಂಥ ಕೆಲವೊಬ್ಬರು ಘಟನೆಗಳನ್ನ ಹೇಳ್ತೀನಿ. ನಾನು ಕೇವಲ ಘಟನೆಗಳನ್ನ ಹೇಳ್ತೀನಿ ಹೊರತು ವ್ಯಕ್ತಿಗಳ ಹೆಸರನ್ನ ಹೇಳೋದಿಲ್ಲ. ನನಗೆ ವಿಷಯಗಳನ್ನ ಮುಗ್ಸಕ್ಕೆ ಇಷ್ಟ ನಿಮ್ಮೆಲ್ಲರಿಗೂ, ಆದರೆ ಯಾರು ಏನು ಅದನ್ನೆಲ್ಲ ಹೇಳಲ್ಲ, ಅದು ಗೌಪ್ಯವಾಗಿರುತ್ತೆ. ಓನ್ಲಿ ಸಬ್ಜೆಕ್ಟನ್ನ ಹೇಳ್ತಾ ಹೋಗ್ತೀನಿ. ಒಬ್ಬ ಬಂದ, ಗುರುಗಳೇ ನನ್ನ ಕಾನ್ಸಂಟ್ರೇಷನ್ ಪವರೇ ಇಲ್ಲ, ದಯಮಾಡಿ ಏನಾದರೂ ನಿಮ್ಮ ಹತ್ರ ಈ ಆಯುರ್ವೇದಿಕ್ ಔಷಧಿ ಗಿೌಷಧಿ ಇದ್ರೆ ಕೊಟ್ಟಿ, ಅಥವಾ ತಾಯ್ತ ಗೀತೆ ಇದ್ರೆ ಕೊಡಿ ತಾಯ್ತ ಗೀತೆ ಇದ್ರೆ ಕೊಡಿ ಗುರುಜಿ ಅಂತ ಕೇಳ್ತಾನೆ. ಈ ಕೆಲವರೆಲ್ಲ ದರ್ಗಕ್ಕೆ ಹೋಗ್ತಾರೆ, ಅಲ್ಲೊಂದು ತಾಯ್ತ ಕಟ್ತಾರೆ, ಕಪ್ಪು ದಾರದಲ್ಲಿ ಒಂಥರ ಪಟ್ನ ಕಟ್ಟಿರ್ತಾರೆ, ಬಟ್ಟೆಲಿ ಹೊಲ್ದಿರೋ ಅಂಥದ್ದು. ಇವಾಗೆಲ್ಲ ರೆಡಿಮೇಡ್ ಬಂದಿದೆ, ಬಟ್ ಅವರು ಅದೇ ಥರ ಮಾಡ್ಕೊಡ್ತಾರೆ. ಆ ಥರ ತಾಯ್ತಗಳು ಹಾಕೊಂಡವನು ಒಂದು 4-5 ಹಾಕೊಂಡು ತೋರ್ಸ ಯಾಗ ಕಣ್ಣಾರೆ ನಾನು ದರ್ಶನ ಮಾಡ್ತೀನಿ ಅಂತ ಬಿಚ್ಚಿದ್ರೆ ಒಕ್ಕಳವ್ರಿಗೂ ಏನೊಂದು 20-30 ತಾಯ್ತಗಳು ಹಾಕೊಂಬಿಟ್ಟವನೆ. ಅವ್ನಿಗೇನಂದ್ರೆ ಭಯ ಅಂತೆ. ಅದಾದ್ಮೇಲೆ ಇಲ್ಲೇ ಹಾಕಿದೆ, ಹೊಡೆದಾರ ಅದಕ್ಕೂ ಹಾಕಿದ್ದೀನಿ ಗುರುಜಿ. ಅವ್ನ್ ಬಟ್ಟೆ ಎತ್ಬಿಟ್ಟು ನೋಡಿದ್ರೆ ಏನ್ ಪೂರ್ತಿ ಹೊಡ್ದಾರ ತುಂಬಾ ಬರೀ ತಾಯ್ತಗಳೇ ಇದಾವೆ. ಯಪ್ಪ, ಇವು ಎಷ್ಟೋ ನಿನ್ಗೆ ವಯಸ್ಸು ಒಂದ್ 52 ವರ್ಷ ಗುರುಜಿ, ನಂಗೆ ಆಶೀರ್ವಾದ ಮಾಡಿ, ನನಗಿನ್ ದೊಡ್ಡ ದೊಡ್ಡ ನೀನ್ ಆಶೀರ್ವಾದ ಮಾಡು. ಇಷ್ಟೊಂದು ತಾಯ್ತಗಳು ಹಾಕೊಂಡಿರೋ ಯಾವ್ದೋ ದೇವಸ್ಥಾನದ ಹತ್ರ, ಅರಳಿ ಮರದ ಹತ್ರ, ಎಕ್ಕದ ಗಿಡದ ಹತ್ರ, ಅಲ್ಲಿ ಇಲ್ಲಿ ಕಟ್ಟಿರ್ತಾರೆ. ಏನೇ ಯಾ ನೀನ್ ಮನಸ್ಸಿನಾಗ ಎಲ್ಲ ನ್ಯಾತಾಕೊಂಬಿಟ್ಟಿದ್ಯ, ತಾಯ್ತಗಳು ಶೋರೂಮೇ ಇಟ್ಕೊಂಡ್ಬಿಟ್ಟಿದ್ಯಲ್ಲೋ ತಮ್ಮ. ಯಪ್ಪ ಆಶೀರ್ವಾದ ಮಾಡಪ್ಪ, ನನ್ನ ಆಶೀರ್ವಾದ ಬೇಡ ನಿನ್ಗೆ, ನಿನ್ನ ಆಶೀರ್ವಾದ ನನಗ್ ಬೇಕು. ನಾನು ಯಾವ್ದು ಅರಳಿ ಮರಕ್ಕೆ ಸುತ್ತೋದ್ ಬೇಕಾಗಿಲ್ಲ, ನಿನ್ನ ಹತ್ರನೇ ಸುತ್ತಬಿಡ್ತೀನಿ ಅಂತ.
ಅಪ್ಪ ನೆನೆಸ್ಕೊಂಡ್ರೆ ನಗು ಬರ್ತಾ ಇದೆ. ಸೊ ಈ ತರ ಕಟ್ಕೊಂಡಿರ್ತಾರೆ. ಕೊನೆಗೆ ಫೈನಲ್ ಆಗಿ ಆತ ಕಾನ್ಸಂಟ್ರೇಷನ್ ಪವರ್ ಮಾಡ್ಬೇಕು, ಏನ್ ಬೇಕು ಗುರುಗಳೇ ಅಂತ ಕೇಳಿದಾಗ, ನಿನಗೆ ಕಾನ್ಸಂಟ್ರೇಷನ್ ಪವರ್ ಇದೆಯಾ ಇಲ್ಲ ಅಂತ ನೀನೆಲ್ಲ ಜಡ್ಜ್ ಮಾಡೋದು, ನಾನು ಜಡ್ಜ್ ಮಾಡ್ಬೇಕು, ತಗೋ ಅಂತ ಅಂದ್ಬಿಟ್ಟು ಇಲ್ಲಿ ದುಡ್ಡು ಕೊಟ್ಟು ಇದು ಎಷ್ಟೈತಿ ಎಣ್ಸು ಅಂತ ಚಕ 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 ಅಂತ ಎಣಿಸ್ಬಿಟ್ಟು ಆ ದುಡ್ಡು ಎಣ್ಸೋಷ್ಟ್ರಲ್ಲಿ ಗೊತ್ತಾಗ್ಬಿಡ್ತದೆ ಇವನು ಎಷ್ಟು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ. ಕೆಲವರು ದುಡ್ಡನ್ನ ನಿಧಾನವಾಗಿ ಹಿಂಗ್ ತೆಗಿತಾರೆ, ಪೇಜ್ಗಳು ತೆಗ್ದಂಗೆ ಪುಟ ತೆಗ್ದಂಗೆ ಇವನು ಪಟ್ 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 ಅಂತ ಎಣಿಸ್ಬಿಟ್ಟ. ಎಣಿಸಿದ ತಕ್ಷಣನೇ ಎಷ್ಟೈತಪ್ಪ ಅಂದ, 12,780 ರೂಪಾಯಿ ಐತೆ ಗುರೂಜಿ ಅಂತ. ಇಲ್ಲ, ನೀನು ರಾಂಗ್ ಎಣಿಸಿದೆ, ತಪ್ಪದು, ಇಲ್ಲ ಇಲ್ಲ ಇನ್ನೊಂದ್ಸಲ ಎಣಿಸು. ಹೌದಾ? ಮತ್ತೆ ಟಕ್ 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 ಅಂತ ಹೇಳ್ದ. ಇಲ್ಲ ಗುರುಜಿ, 12,600 780 ರೂಪಾಯಿ ಐತೆ ಕರೆಕ್ಟಾಗಿ. ಇಲ್ಲ ನೋಡಿ, ಲಾಸ್ಟ್ ಚಾನ್ಸ್ ಕೊಡ್ತಾ ಇದ್ದೀನಿ, ಇನ್ನೊಂದ್ಸಲ ಹೇಳು. ಅವ್ನು ಕನ್ಫ್ಯೂಷನ್, ಹೌದಾ, ಮತ್ತೆ ಎಣಿಸ್ತೇನೆ ತಿರ್ಗಾ. ನೀವು ನನ್ನನ್ನು ಯಾಮಾರಿಸ್ತಿದ್ರೆ, ಕರೆಕ್ಟಾಗಿದೆ 12,780 ರೂಪಾಯಿ ಐತೆ, ಕೊಡು ದುಡ್ಡು. ತಗೊಂಡೋಗಿ ಡ್ರಾವರಲ್ಲಿ ಇಕ್ತೆ, ಯಾಕೆಂದ್ರೆ ಕರೆಕ್ಟಾಗಿದೆ. ಮತ್ತೆ ನೋಡ್ದ, ನೀವು ಸುಮ್ಮನೆ ನನ್ನನ್ನು ಮೂರು ಮೂರು ಸಲ ಎಣಿಸ್ಬಿಟ್ಟು ಯಾಕೆ ಹಿಂಗೆ ಮಾಡಿದ್ರಿ ಅಂತ. ಯಾಕೆ ಅಂದ್ರೆ ನಿನ್ನ ಕಾನ್ಸಂಟ್ರೇಷನ್ ಪವರ್ ಐತಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ. ಖಂಡಿತವಾಗ್ಲೂ ಕಾನ್ಸಂಟ್ರೇಷನ್ ಪವರ್ ಇದೆ, ಕಾನ್ಸಂಟ್ರೇಷನ್ ಪವರ್ ಇದೆ. ನಿನಗೆ ಯಾರು ಹೇಳಿದ್ದು ಕಡಿಮೆ ಆಗಿದೆ, ನನ್ಗೆ ಕಾನ್ಸಂಟ್ರೇಷನ್ನೇ ಇಲ್ಲ ಅಂತ. ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ದುಡ್ಡು ಹೆಂಗ್ ಲೆಕ್ಕ ಆಗ್ತಾ ಇದೆ? ಅಂದ್ರೆ ಕಾನ್ಸಂಟ್ರೇಷನ್ ಯಾಕಿಲ್ಲ ಅಂದ್ರೆ ಯಾವುದ್ರ ಮೇಲೆ ಕೊಡಬೇಕು, ಯಾವುದ್ರ ಮೇಲೆ ಕೊಡಬಾರ್ದು, ಇದು ಗೊತ್ತಾಗ್ತಾ ಇಲ್ಲ.